ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಆಗ್ತಾ ಬಂತು. ಜುಲೈ ತಿಂಗಳು ಬಂದ್ರೆ ನಲವತ್ತೈದು ವರ್ಷ ಮುಕ್ತಾಯ ಆಗ್ತದೆ. ಎಷ್ಟು ಸರ್ಕಾರಗಳು ಬಂದಿವೆ, ಎಷ್ಟು ಸರ್ಕಾರಗಳು ಹೋಗಿವೆ, ಯಾರ್ಯಾರಿಗೆ ತಮ್ಮಯ್ಯ ಅಂದು ದತ್ತಯ್ಯ ಅಂದು ಬೇಡಿಕೆಗಳನ್ನ ಇಟ್ಟು ಒತ್ತಾಯಪೂರ್ವಕವಾಗಿ ನಮ್ಮನ್ನು ಕಾಪಾಡಿ, ನಾವು ವಿಷ ಕುಡಿಯೋದನ್ನು ನಿಲ್ಸರಿ, ಏನಾದ್ರೂ ಸಹಾಯ ಮಾಡಿ ಅಂತ ಹೇಳಿ ಮನವಿಗಳನ್ನ ಕೊಟ್ಟು ಕೊಟ್ಟು ಸಾಕಾಗಿ ಹೋಗಿದೆ ಬಂಧುಗಳು. ಒಂದಿಷ್ಟು ನಾವು ಜಗತ್ತಿನ ಇತಿಹಾಸ ಪುಟಗಳನ್ನ ತೆಗೆದು ನೋಡಿದಾಗ ನಮ್ಮ ಮುಂದೆ ಇರ್ತಕ್ಕಂಥ ಸತ್ಯ ಏನು ಅಂದ್ರೆ, ನಾನು ಬರೀ ಬೇಡಿಕೆಯನ್ನ ಇಕ್ಕೋದು ಸಮಸ್ಯೆಗೆ ಪರಿಹಾರ ಅಲ್ಲ. ನಾನು ಒಂದು ಚಳವಳಿಗಾರನಾಗಿ ರೈತರ ಕಷ್ಟವನ್ನ ಸರ್ಕಾರದ ಮುಂದೆ ಬಹಳ ಚೆಂದಾಗಿ ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅದಕ್ಕೆ ಪರಿಹಾರನೂ ಕೂಡ ನನ್ನಿಂದ ಸರ್ಕಾರಕ್ಕೆ ಹೇಳ್ಬೇಕು. ಇದು ಪರಿಹಾರ ಮಾರ್ಗ ಇದೆ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರೇ, ಇದು ಸಮಸ್ಯೆ, ಇದು ಪರಿಹಾರ. ಈ ಎರಡನ್ನೂ ಕೂಡ ಯಾರು ಚಳುವಳಿಗಾರ ಇರ್ತಾನೋ ಅವನು ಇದು ಎರಡನ್ನೂ ಕೂಡ ಕಂಡಿರ್ಬೇಕು. ಅವನು ಸಮಸ್ಯೆಗೆ ಪರಿಹಾರನೂ ಕೂಡ ಗೊತ್ತಿರ್ಬೇಕು. ಈಗ ನಲವತ್ತೈದು ವರ್ಷ ಈಗ ನಾವು ಇದನ್ನೇ ಹೇಳ್ತಾ ಬಂದಿದ್ದೀವಿ. ಆದ್ರೆ ಆಡಳಿತ ಮಾಡ್ತಕ್ಕಂಥ ಅಸಾಮಿಗಳಿದಾರಲ್ಲ, ಅವರಿಗೆ ಸಮಸ್ಯೆಗೆ ಪರಿಹಾರ ಗೊತ್ತಿಲ್ಲ ಅಂತ ಅಲ್ಲ, ಗೊತ್ತಿಲ್ಲ ಅಂತ ಅಲ್ಲ, ಗೊತ್ತಿದೆ. ಆದ್ರೆ ಅವರು ಮಾಡ್ತಕ್ಕಂಥ ಕೆಲಸ ಏನಿದೆ ಅದು ಅವರಿಗೆ ನಂಬಿಕೆ ಇದೆ. ಯಾರಿಗೆ? ಬಿಜೆಪಿಗರಿಗೆ, ಕಾಂಗ್ರೆಸ್ಸಿಗರಿಗೆ, ಅವ್ರನ್ನ ಬೆಂಬಲಿಸ್ತಕ್ಕಂಥ ತುಕಡಿ ಗ್ಯಾಂಗ್ಗಳಿಗೆ ನಂಬಿಕೆ ಇದೆ. ಆಯ್ತಪ್ಪ, ಮೂರು ಕೃಷಿ ಕಾಯ್ದೆ ಬಂತ ಯಾಕೆ? ಯಾಕೆ ಅಂದ್ರೆ ಕಾರ್ಪೊರೇಟ್ ಕಂಪನಿಗಳು ಕೃಷಿ ವಲಯಕ್ಕೆ ಬರ್ಬೇಕು. ಸಾಕು ರೈತರು ನೀವು ಕೃಷಿ ಮಾಡಿದ್ದು, ಕಾರ್ಪೊರೇಟ್ ಕಂಪನಿಗಳನ್ನ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿ ಅವ್ರ ನಂಬಿಕೆ.
ಈಗ ಪ್ರಶ್ನೆಗೆ ಬಹಳ ಸರಳವಾಗಿ ನಾವು ನೋಡ್ಕೊಳ್ಳೋದಾದ್ರೆ ಜಗತ್ತಿನ ಇತಿಹಾಸವನ್ನ ಎಲ್ಲ ಚಳವಳಿಗಾರರೇ, ಒಂದು ಜಗತ್ತಿನ ಇತಿಹಾಸದ ಪಾಠ ನಮ್ಮ ಮುಂದೆ ಇದೆ. ಎಲ್ಲ ಚಳವಳಿಗಳು ಕೂಡ ನೀವು ಯಾವಾಗ ನಿಮ್ಮ ಡಿಮ್ಯಾಂಡ್ ನ ಸರ್ಕಾರ ಪರಿಗಣಿಸೋದಿಲ್ವೋ ಆ ತಕ್ಷಣವೇ ನೀನು ಪವರಿಗೆ ಕೈ ಹಾಕು ಅಂತಾನೆ ಅದರ ಡೈರೆಕ್ಷನ್ ಇದೆ. ಜಗತ್ತಿನಲ್ಲಿ ಎಲ್ಲ ಇತಿಹಾಸಗಳು, ಬಂಡಾಯಗಳು ಎಲ್ಲವೂ ನಡೆದಿರೋದು ಹಾಗೇನೆ. ಯಾವಾಗ ಅದು ಸಾಧ್ಯ ಆಗೋದಿಲ್ವೋ, ನಿನ್ ಕೈಲಿ ಸಾಧ್ಯ ಆಗುತ್ತಾ ಮಾಡು, ನೀನ್ ಮಾಡು. ಅವ್ರು ಮಾಡ್ಲಿಲ್ವಾ, ನೀನ್ ಮಾಡು, ನೀನು ಆ ಸಮಸ್ಯೆಗೆ ಪರಿಹಾರ ಆಗು. ಅದಾನಿ ಅಂಬಾನಿಗೆ ಲಕ್ಷಾಂತರ ಕೋಟಿಯನ್ನ ಯಾಕೆ ಭಾರತ ಸರ್ಕಾರ ಕೈ ಬಿಡ್ತಾರೆ? ರೈತರಿಗೆ ಯಾಕೆ ಬಿಡೋದಿಲ್ಲ? ಅರೆ ಅವ್ರು ಮಾಡ್ಲಿಲ್ಲಪ್ಪ, ನೀವು ಮಾಡ್ಕೊಳ್ಳಿ. ಇದು ಪ್ರಶ್ನೆ ನಮ್ಮ ಮುಂದೆ ಇರೋದು. ಆ ಕಾರಣಕ್ಕೆ ಬಂಧುಗಳೇ, ಇವತ್ತು ರಾಜಕೀಯ ಒಂದು ಚಿಂತನವನ್ನ ತರ್ಕಬದ್ಧವಾಗಿ ಚರ್ಚೆ ಮಾಡ್ಲಿಕ್ಕೆ ಇವತ್ತು ನಾವು Ballari ಗೆ ಬಂದಿರ್ತಕ್ಕಂಥ ವಿಷಯ. ನಾವೆಲ್ಲ ಗೆಳೆಯರು ಈಗಾಗಲೇ ಬಹಳ ದಿವಸದಿಂದ ಈ ವಿಷಯವನ್ನ ಬೆಂಗಳೂರು ರಾಜ್ಯ ಮಟ್ಟದಲ್ಲಿ ಅನೇಕ ಗೋಷ್ಠಿಗಳನ್ನ, ಅನೇಕ ಚರ್ಚಾಗೋಷ್ಠಿಗಳನ್ನ, ತೀರ್ಮಾನಗಳನ್ನ ಎಲ್ಲದನ್ನ ಮಾಡಿ ನಾವು ಸುಮ್ಮನೆ ಇದ್ರೆ ಕಾಂಗ್ರೆಸ್ಸಿಗೆ ಬಿಜೆಪಿ ಪರಿಹಾರ, ಬಿಜೆಪಿಗೆ ಕಾಂಗ್ರೆಸ್ ಅನಿವಾರ್ಯ. ಇದು ಅವರಿಬ್ಬರು ನಡುವೆನೇ ಗೇಮ್ ಇರ್ಬೇಕಂತ ಹೇಳಿ ಅವರಿಬ್ರು ಗೇಮ್ ಫಿಕ್ಸ್ ಮಾಡಿಕೊಂಡು ಮೂರನೇ ಶಕ್ತಿ ಯಾವ್ದಾರ ಹುಟ್ಟುತ್ತೆ ಅಂದ್ರೆ ಇಬ್ರು ಸೇರಿ ನಾಶ ಮಾಡ್ತಕ್ಕಂಥ ಪ್ರಕ್ರಿಯೆಗಳನ್ನ ಅವ್ರು ನಾಜೂಕಾಗಿ ಮಾಡ್ತಕ್ಕಂಥ ಕೆಲಸವನ್ನ ನಾವು ಕಂಡಿದ್ದೀವಿ. ಬಂಧುಗಳೇ, ಈಗಾಗಲೇ ನಾವು ಇಲ್ಲಿ ಅನೇಕ ವಿಷಯಗಳನ್ನ ನಾವು ಪ್ರಿಂಟ್ ಮಾಡಿದೀವಿ. ವೃತ್ತಿ ರಾಜಕಾರಣ ಬೇಡ. ದೇವೇಗೌಡರಿಂದ ಅಥವಾ ಯಡಿಯೂರಪ್ಪನಿಂದ ಅಥವಾ ಸಿದ್ದರಾಮಯ್ಯನಿಂದ ನಾಳೆ ಪರಿವರ್ತನೆ ಆಗುವಂತ ರಾಜಕಾರಣ ಏನಾದ್ರು ನಿಮ್ ಕಡೆಯಿಂದ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಪರಿವರ್ತನೆ ಈಗ ಏನ್ ಮಾಡಿದಿರಿ, ಇದು ಎಲ್ಲರ ಸಮಸ್ಯೆಗಳಿಗೆ ಪರಿಹಾರ ಆಗ್ತಾ ಇಲ್ಲ. ಭ್ರಷ್ಟಾಚಾರವೇ ಮೈ ತುಂಬಿರುವಾಗ ಈ ಭ್ರಷ್ಟಾಚಾರವನ್ನ ಅಳಿಸಿ ಒಂದು ಮುಕ್ತವಾದಂತ ಆಡಳಿತ ಮಾಡ್ಲಿಕ್ಕೆ, ಜನರನ್ನ ಯೋಜನೆಗಳು ಮುಟ್ಲಿಕ್ಕೆ, ಜನರ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸ್ಲಿಕ್ಕೆ ಸರ್ಕಾರಗಳು ಹೇಳ್ತಾರೆ.
ನಿಮ್ಮೆಲ್ಲರ ಅಭಿವೃದ್ಧಿಗೆ ನಾವು ಸಿದ್ದರಾಮಯ್ಯಂದು ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಏನ್ ಹೇಳುತ್ತೆ ಅಂದ್ರೆ ಎಲ್ಲ ನಿಮ್ಮ ಅಭಿವೃದ್ಧಿಗೆ. ಅಭಿವೃದ್ಧಿ ಅಂದ್ರೇನು? ಏ ಯಾರಪ್ಪ ಅಲ್ಲಿ ಅಭಿವೃದ್ಧಿ ಅಂದ್ರೇನು? ಅಭಿವೃದ್ಧಿ ಅಂದ್ರೆ ಪ್ರತಿದಿನದ ನಿನ್ನ ವರಮಾನ ಏನು, ಪ್ರತಿದಿನದ ದುಡಿಮೆ ಏನಿದೆ, ನಿನ್ನ ಆದಾಯ ಏನಿದೆ, ಆದಾಯ ತಲಾವಾರು ವೃದ್ಧಿ ಆಗ್ಬೇಕು. ಅದಕ್ಕೆ ಈ ಬಜೆಟ್ಗಳ ಕೆಲಸ ಮಾಡಬೇಕು. ಈ ಬಜೆಟ್ ಸರ್ಕಾರದ ಕಾರ್ಯಕ್ಷೇತ್ರ ಏನಿದೆ, ಕಾರ್ಯಾಂಗ, ಇದನ್ನ ತಳಮಟ್ಟಕ್ಕೆ ಮುಟ್ಟಿಸ್ಬೇಕು. ಈ ಇವತ್ತಿಂದ ನಾಳೆಗೆ ನನ್ನ ತಲಾ ಆದಾಯ ಹೆಚ್ಚಾಗತ್ತಾ? ಈ ತಿಂಗಳಿಂದ ಮುಂದಿನ ತಿಂಗಳಿಗೆ ತಲಾ ಆದಾಯ ಹೆಚ್ಚಾಗತ್ತಾ? ಈ ವರ್ಷದಿಂದ ಮುಂದಿನ ವರ್ಷಕ್ಕೆ ತಲಾ ಆದಾಯ ಹೆಚ್ಚಾಗತ್ತಾ? ಇದನ್ನ ಪರಿಗಣಿಸಿ ಅಭಿವೃದ್ಧಿ ಅಂತ ಹೇಳಿ ಕರಿಬೇಕೇ ಹೊರತು ನಾವು ಜನರಿಗೆ ಹೆಣ್ಮಕ್ಳಿಗೆ ಎರಡ್ ಸಾವಿರ ಹಾಕ್ತಾ ಇದೀವಿ ಅಂತ ಹೇಳಿ ಸಿದ್ದರಾಮಯ್ಯ ಹೇಳೋದು, ನರೇಂದ್ರ ಮೋದಿ ಸಣ್ಣ ರೈತರಿಗೆ ವರ್ಷಕ್ಕೆ ನಾನು ನಾಲ್ಕು ಸಾರಿ ಎರಡೆರಡು ಸಾವಿರ ಹಾಕ್ತೀನಿ ಅಂತ ಹೇಳೋದು, ಇದು ಯಾವುದು ಅಭಿವೃದ್ಧಿ ಅಲ್ಲ.
ಈ ಪ್ರಣಾಳಿಕೆ ಇದು ಇಲ್ಲಿ ತನಕ ಎಲ್ಲ ರಾಜಕೀಯ ಪಕ್ಷಗಳು ಸುಳ್ಳು ಹೇಳ್ತಾ, ಕೆಟ್ಟ ರಾಜಕಾರಣ ಮಾಡ್ತಾ, ಭ್ರಷ್ಟ ರಾಜಕಾರಣ ಮಾಡ್ತಾ, ಜಾತಿ ರಾಜಕಾರಣ ಮಾಡ್ತಾ ಕರ್ನಾಟಕವನ್ನ ಒಂದು ಕೆಟ್ಟ ರಾಜ್ಯವನ್ನಾಗಿ ಮಾಡಿಟ್ಟಿದ್ದಾರೆ. ಯಾವ ಜನ ಇಲ್ಲಿ ನೆಮ್ಮದಿಯಿಂದ ಇಲ್ಲ, ಯಾರು ಸುಖವಾಗಿಲ್ಲ, ಪರಸ್ಪರ ಅನುಕೂಲತೆ ಇಲ್ಲ, ಎಲ್ಲ ಕಡೆ ಬರೀ ಬಡದಾಟ, ಹೊಡೆದಾಟ, ಜಾತಿ ಜಾತಿ ಗಲಭೆ, ಕೋಮು ಗಲಭೆ, ಇದನ್ನೇ ನಡೀತಾ ಇದ್ದನ್ನ ಮುಂದುವರಿಸ್ತಾ ಬರ್ತಾ ಇದ್ದಾರೆ. ಈ ಗಲಭೆ ನಡೆಯೋದ್ರಿಂದ ಅವ್ರ ರಾಜಕಾರಣ ನಡೀತದೆ. ಗಲಭೆ ನಡೆದಿಲ್ಲ ಅಂದ್ರೆ ಗಲಭೆನ ಹುಟ್ಟಾಕ್ತಾರೆ. ಹೇಗಾದ್ರೂ ಮಾಡಿ ಸಮಾಜ ಯಾವಾಗಲೂ ಚಿದ್ರ ಸಿದ್ಧವಾಗಿರ್ಬೇಕು. ಉಚ್ಮುಂಡೆ ಮದುವೆಯಲ್ಲಿ ಮುಂದೆವನೇ ಜಾಣ ಅಂತ ಹೇಳ್ತಾರಲ್ಲ, ಹಾಗೆ ಇದು ಯಾವತ್ತೂ ಉಚ್ಮುಂಡೆ ಮದುವೆ ಆಗಿರ್ಬೇಕು. ಇದರಲ್ಲಿ ಶಿಸ್ತಾಗಿ ಬಂದ್ಬಿಟ್ಟು ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ನಡೀತಾನೆ ಇದೆ. ಈ ಈ ಕೆಟ್ಟೋಗಿರ್ತಕ್ಕಂಥ ರಾಜ್ಯ, ಕೆಟ್ಟೋಗಿರ್ತಕ್ಕಂಥ ರಾಜಕಾರಣ ಇದನ್ನ ಶುದ್ಧ ಮಾಡಬೇಕು. ಹಾಗಾದ್ರೆ ಶುದ್ಧ ಮಾಡ್ಬೇಕಾದ್ರೆ ಶುದ್ಧವಾದ ರಾಜ್ಯ, ಶುದ್ಧವಾದ ಸಮಾಜ, ಭ್ರಷ್ಟಾಚಾರ ರಹಿತ ಸಮಾಜ, ಬಡತನ ರಹಿತ ಸಮಾಜ ಅದು ಹೆಂಗಿರುತ್ತೆ ಅದರ ಚಿತ್ರಣ ಇದೆ. ಇದನ್ನ ಮುಂದಿನ ಮೂರು ವರ್ಷಗಳ ಕಾಲ ಇದನ್ನ ನಿಜ ಆಗಿಸೋದಕ್ಕೆ ನಾವು ಏನೆಲ್ಲ ಕ್ರಮ ತಗೋಬೇಕು, ಏನೆಲ್ಲ ಕ್ರಮ ತಗೋತೀವಿ ಅನ್ನೋದ್ರ ಒಂದು ವಿವರಣೆ ಇದೆ. ನೋಡಿ, ಕಳೆದ ನಲವತ್ತು ನಲವತ್ತೈದು ವರ್ಷಗಳಿಂದ ನೀವು ಹಸಿರು ಟವಲ್ ಹಾಕೊಂಡು ಹೋರಾಟ ಮಾಡ್ತಾ ಇದ್ದೀರಾ, ನಾವು ನೀಲಿ ಟವಲ್ ಹಾಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಕನ್ನಡ ಸಂಘಟನೆಗಳು ಹಳದಿ ಮತ್ತೆ ಕೆಂಪು ಟವಲ್ ಹಾಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಕಾರ್ಮಿಕರು ಕೆಂಪು ಶಾಲು ಹಾಕೊಂಡು ಅವರು ಹೋರಾಟ ಮಾಡ್ತಾ ಇದ್ದಾರೆ. ಹೋರಾಟ ನಿಂತಿಲ್ಲ.
ಹೋರಾಟ ನಿಂತಿಲ್ಲ ಅಂದ್ರೆ ಏನರ್ಥ ಅಂದ್ರೆ ಸಮಸ್ಯೆಗಳು ಬಗೆಹರಿದಿಲ್ಲ ಅಂತ ಅಷ್ಟೇ. ಇದಕ್ಕೆ ನಾವು ಕಾರಣ ಏನು ಅಂತಂದ್ರೆ ಸಾವಿರ ಸಾವಿರ ಹೇಳಿದ್ದು ಈ ಸರ್ಕಾರಗಳು ಸರಿಯಿಲ್ಲ ಅಂತ ಹೇಳ್ತೀವಿ. ಈ ಸರ್ಕಾರಗಳು ಸರಿಯಿಲ್ಲ ಅಂದ್ರೆ ನಾವೇ ಸರ್ಕಾರ ಮಾಡೋಣ ಅಂತ ಹೇಳ್ತೀವಿ. ಕೇಳಿದವರು ಏನ್ ಹೇಳ್ತಾರೆ, ಓಹೋ ಅರ್ಜೆಂಟ್ ಆಗಿ ಇವರು ಎಂ ಎಲ್ ಎಗಳಾಗಬೇಕಾಗಿದೆ, ಅದಕ್ಕೆ ಇವರು ಸರ್ಕಾರ ಮಾಡ್ತೀವಿ ಅಂತ ಹೊರಟವ್ರೆ. ಅಂದ್ರೆ ನಾವು ನಮ್ಮದೇ ಸರ್ಕಾರದ ಮುಂದುವರಿಕೆ ನಾವು ಎಷ್ಟು ಮಟ್ಟಿಗೆ ತಯಾರಾಗಿದ್ದೀವಿ ಅಂತ ನೋಡಿದ್ರೆ, ಯಾರಲ್ಲಿ ಹೊಂದಿದ್ದಾರೋ, ಯಾರು ಇವತ್ತು ಸಮಸ್ಯೆ ಅನುಭವಿಸ್ತಾ ಇದ್ದಾರೋ ಅವರಿಗೆ ಇನ್ನೂ ತನಕ ಇದಕ್ಕೆಲ್ಲ ರಾಜಕೀಯ ಅಧಿಕಾರನೇ ಪರಿಹಾರ, ನಮ್ಮದೇ ಸರ್ಕಾರನೇ ಪರಿಹಾರ ಅನ್ನೋದು ಪೂರ್ಣವಾಗಿ ಇನ್ನೂ ಅವ್ರ ಮನಸ್ಸಿಗೆ ಬಂದಿಲ್ಲ. ಒಂದು ಸರ್ಕಾರ ಇರಬೇಕು, ಆ ಸರ್ಕಾರಕ್ಕೆ ನಾವು ಮನವಿ ಕೊಡ್ಬೇಕು, ಆ ಸರ್ಕಾರ ಬಗೆಹರಿಸಬೇಕು ಅಂದ್ಕೊಂಡು ಇವತ್ತು ನಂಬಿದ್ದೀವಿ.
ಪ್ರಜಾಪ್ರಭುತ್ವ ಅಂದ್ರೆ ರಕ್ತರಹಿತ ಕ್ರಾಂತಿಯನ್ನ ಮಾಡುವಂಥದ್ದು, ಜನರ ಆರ್ಥಿಕ ಸ್ಥಿತಿಗತಿಗಳನ್ನ ಬದಲಾವಣೆ ಮಾಡುವಂಥದ್ದು, ಸಾಮಾಜಿಕ ಸ್ಥಿತಿಗತಿಗಳನ್ನ ಬದಲಾವಣೆ ಮಾಡುವಂಥದ್ದು, ಮತ್ತೆ ಭಾತೃತ್ವವನ್ನ ಬೆಂಬಲಿಸಿ ಎಲ್ಲ ಒಂದೇ ತಾಯಿಯ ಮಕ್ಕಳಂತೆ ಕರ್ಕೊಂಡು ಹೋಗೋದು ಈ ದೇಶದ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕರ್ತವ್ಯ ಆಗಿರ್ತದೆ. ಆದ್ರೆ ಇವ್ರ ವಾದ ಏನಂದ್ರೆ ಕೋಮುವಾದ, ಜಾತಿವಾದ, ಮೂಲಭೂತವಾದ ಮತ್ತು ಯಥಾಸ್ಥಿತಿವಾದ. ಈ ಯಥಾಸ್ಥಿತಿವಾದದಿಂದ ಇಡೀ ಜನರ ಮುಂದೆ ಕೋಮು ಮತ್ತು ಜಾತಿ ಕಿಚ್ಚನ್ನು ಹಂಚಿ ಯುವಕರ ತಲೆಯಲ್ಲಿ ಕೋಮು ಭಾವನೆಯ ಹುಚ್ಚನ್ನ ಹಬ್ಬಿಸಿ ಈ ರಾಜ್ಯವನ್ನ, ಈ ದೇಶವನ್ನ ಬಡದಾಡುವಂತ ಸ್ಥಿತಿಗೆ ಕೊಂಡೊಯ್ದಿದ್ದಾರೆ. ತಾವು ಗೊತ್ತಿದೆ, ಒಂದು ಕಡೆ ಆಡಳಿತವನ್ನು ಮಾಡಿ ಆರ್ಥಿಕ ಸಮಾನತೆಯನ್ನು ತರಬೇಕಾದಂತ ಸರ್ಕಾರಗಳು ಹಿಜಾಬ್ ಮೇಲೆ ಆಡಳಿತ, ಅಜಾನು, ಹಿಜಾಬು ಈ ತರ ವಿವಾದಗಳನ್ನ ಜಾತಿ ಜಾತಿ ಸಮುದಾಯದ ಮಧ್ಯೆ ತಂದು ಬಡದಾಡಿಸುವಂಥದ್ದು, ಈದ್ಗಾ ಗಲಾಟೆಗಳು, ಬಾವಲಿ ಬುಡಲಿಗೆ ವಿವಾದಗಳು, ಇದು ಇವರ ಕೆಲಸ. ಇವರು ಯಾರು, ಇವರ ಮನಸ್ಥಿತಿ ಏನು ಅನ್ನೋದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಹೇಳ್ತಾರೆ, ಇನ್ನೂರು ವರ್ಷಕ್ಕೆ ಹೆಚ್ಚು ಕಾಲ ಈ ದೇಶವನ್ನ ಆಳದಂತ ಬ್ರಿಟಿಷ್ನವರು ಈ ದೇಶವನ್ನ ಬಿಟ್ಟು ಹೋಗಬೇಕಾದ್ರೆ ಬೇರೆ ಬೇರೆ ದೇಶದಿಂದ ಬಂದಿದ್ರಲ್ಲ, ಈ ಶ್ರೀಮಂತರು ಇವರು ಈ ದೇಶವನ್ನು ಬಿಟ್ಟು ಹೋಗಲ್ಲ. ಇವರೆಲ್ಲರೂ ಕೂಡ ಶ್ರೀಮಂತರು, ಮಾರ್ವಾಡಿಗಳು, ಹಣವಂತರು ಇಲ್ಲೇ ಇರ್ತಾರೆ. ಆ ಹಣವಂತರೇ ಇವತ್ತು ನಮ್ಮನ್ನು ಆಳ್ತಾರೆ. ಹೀಗೆ ಭಾರತ ದೇಶವನ್ನು ಅನೇಕ ದೇಶದಿಂದ ಬಂದು ಆಡಳಿತವನ್ನು ಮಾಡಿದ್ದಾರೆ. ಅಂದ್ರೆ ಫ್ರೆಂಚರು, ಗ್ರೀಕರು, ಅರಬ್ಬರು, ಟರ್ಕಿಯನ್ನರು, ಮೊಘಲರು, ಖಿಲ್ಜಿಗಳು, ತುಘಲಕರು, ಬಹುಜನ ಮುನಿಗಳು, ಫ್ರೆಂಚರು, ಕೊನೆಗೆ ಬ್ರಿಟಿಷ್ನವರು. ಈ ಬ್ರಿಟಿಷ್ನವರು ಹೋದಾಗ ಈ ದೇಶದಿಂದ ಬಂದ್ರಲ್ಲ ಶ್ರೀ ಬೇರೆ ಬೇರೆ ದೇಶದಿಂದ, ಅವರು ಇಲ್ಲೇ ಉಳ್ಕೊಂಡು ಈ ದೇಶದ ಸಂಪತ್ತನ್ನ ಲೂಟಿ ಮಾಡಿದ್ದಾರೆ. ಒಂದು ಅಂಕಿಅಂಶದ ಅಧಿಕೃತ ಅಂಕಿಅಂಶದ ಪ್ರಕಾರ ಈ ದೇಶದ ಶೇಕಡ ನಲವತ್ತೈದರಷ್ಟು ಆಸ್ತಿ ಶೇಕಡ ಒಂದರಷ್ಟು ಶ್ರೀಮಂತರ ಬಳಿ ಇದೆ. ಬಂಡವಾಳ, ಭೂಮಿ, ಎಲ್ಲ ಸಂಪತ್ತು ಕೂಡ. ಒಂದು ಚುನಾವಣೆಗೆ ಐವತ್ತು ಕೋಟಿಗಳು, ನೂರು ಕೋಟಿಗಳನ್ನ ಖರ್ಚು ಮಾಡ್ತಾ ಇದ್ದಾರೆ. ಇಷ್ಟು ಕೋಟಿಗಳನ್ನ ಖರ್ಚು ಮಾಡುವಂತವ್ರು ಶ್ರೀಮಂತರ ಅಲ್ವೇ ಹೌದೇ ಅಲ್ವೋ? ಇವರು ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ ಇವರ ದಳ್ಳಾಳಿಗಳು. ಇವರಿಂದ ವಂತಿಕೆಗಳನ್ನೆಲ್ಲ ತಗೊಂಡು ಅವರ ಮನೆಯ ಕಾವಲು ನಾಯಿಗಳ ರೀತಿಯಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.